ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಗ್ರಾಮೀಣ ಭಾಗದ ಜನರಿಗೆ ವರದಾನ. ಶ್ರೀ ಅಭಿನವ ಸಿದ್ಧಲಿಂಗ ಸ್ವಾಮಿಗಳು, ಕಲ್ಮಠ. ಮಸ್ಕಿ ತಾಲೂಕು ವಟಗಲ್ ಸಮೀಪದ ಶಾರದಾ ಪಬ್ಲಿಕ್ ಶಾಲೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು, ಶಾರದಾ ಪಬ್ಲಿಕ್ ಸ್ಕೂಲ್ ವಟಗಲ್, ಶ್ರೀನಿಧಿ ಫಾರ್ಮ್ ರಾಯಚೂರು ಹಾಗೂ ವಟಗಲ್ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ ಮತ್ತು ವೈದೇಹಿ ಹಾಸ್ಪಿಟಲ್ ಬೆಂಗಳೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಜೊತೆಗೆ ದಿವಂಗತ ಶ್ರೀಮತಿ ಶಿವಶಂಕರಮ್ಮ, ದಿವಂಗತ ಆದನಗೌಡ ಪಾಟೀಲ್, ದಿವಂಗತ ಶ್ರೀಮತಿ ಅಮರಮ್ಮ, ದಿವಂಗತ ಚಂದ್ರಯ್ಯಗೌಡ, ದಿವಂಗತ ಶ್ರೀಮತಿ ಸಿದ್ದಲಿಂಗಮ್ಮ, ಶ್ರೀ ದಿವಂಗತ ಮಲ್ಲಿಕಾರ್ಜುನಗೌಡ ವಟಗಲ್ ಇವರ ಸ್ಮರಣಾರ್ಥಕವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಭಾಗವಹಿಸಿ ಮಾತನಾಡಿದ ಸ್ವಾಮಿಗಳು, ಆರೋಗ್ಯವೇ ಭಾಗ್ಯ ಎನ್ನುವಂತೆ ಗ್ರಾಮೀಣ ಭಾಗದ ಜನರ ಬಾಗಿಲಿಗೆ ಶಾರದಾ ಪಬ್ಲಿಕ್ ಸ್ಕೂಲ್ನಲ್ಲಿ ಉಚಿತ ಆರೋಗ್ಯ ಸೇವೆ ನೀಡುತ್ತಿರುವುದು ಉತ್ತಮ ಸಂಗತಿಯಾಗಿದೆ. ಈ ತಪಾಸಣೆಯಲ್ಲಿ ಕ್ಯಾನ್ಸರ್, ಕಿಡ್ನಿ, ಮೂಳೆ, ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇನ್ನು ಮುಂತಾದ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆ ಮಾಡಲಾಗುವುದು. ಇದರ ಉಪಯೋಗವನ್ನ ಜನರು ಪಡೆದುಕೊಳ್ಳಿ ಎಂದು ಶ್ರೀ ಕಲ್ಮಠ ಅಭಿನವ ಸಿದ್ಧಲಿಂಗ ಸ್ವಾಮಿಗಳು ನುಡಿದರು. ನಂತರ ಮಾತನಾಡಿದ ವೈದೇಹಿ ಹಾಸ್ಪಿಟಲ್ನ ಸಿಆರ್ಪಿಎಲ್ನ ಮಲ್ಲಿಕಾರ್ಜುನ್ ಅವರು, ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನುರಿತ ವೈದ್ಯರ ತಂಡದೊಂದಿಗೆ ಆಗಮಿಸಿ ಅವರು ಈ ಶಿಬಿರದಲ್ಲಿ ಹಲವಾರು ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗುವುದು. ನಿಮ್ಮ ಬಳಿ ಬಿಪಿಎಲ್ ಕಾರ್ಡ್ ಅಥವಾ ಯಶಸ್ವಿನಿ ಕಾರ್ಡ್ ಇದ್ದಲ್ಲಿ ಎಲ್ಲ ಬಗೆಯ ಕ್ಯಾನ್ಸರ್, ಮೂಳೆ, ಕಿಡ್ನಿ ಸ್ಟೋನ್, ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇನ್ನು ಹಲವಾರು ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆ ನಮ್ಮ ವೈದೇಹಿ ಹಾಸ್ಪಿಟಲ್ ಬೆಂಗಳೂರಿನಲ್ಲಿ ನೀಡಲಾಗುವುದು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ನನ್ನ ಫೋನ್ ಸಂಖ್ಯೆಗೆ ನಿಮ್ಮ ದಾಖಲೆಗಳನ್ನ ಹಾಕಿ ವಿಚಾರಿಸಿಕೊಳ್ಳಬಹುದು, ಎಲ್ಲ ಮಾಹಿತಿಯನ್ನ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವನಗೌಡ, ಮಲ್ಲಿಕಾರ್ಜುನ, ಮಂಜುನಾಥ್, ಅಮರೇಗೌಡ ಪಾಟೀಲ್, ಆದನಗೌಡರು, ಅಮರಯ್ಯ ಸ್ವಾಮಿ ತೋರಣದಿನ್ನಿ, ಶಿವರಾಜಪ್ಪ ಗೌಡ ವಟಗಲ್ ಸೇರಿದಂತೆ ಇನ್ನಿತರರು ಇದ್ದರು.
ಎಲ್ಲ ಅತಿಥಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀದೇವಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಶಿಬಿರಾರ್ಥಿಗಳು, ನಿಮ್ಮೆಲ್ಲರ ಅಂತರಂಗದ ಆತ್ಮಕ್ಕೆ ಶರಣು ಶರಣಾರ್ಥಿಗಳು.
ಬ್ರಹ್ಮ ಚಂದ್ರಾಯಿಗೌಡ ವರ್ಗಲ್, ಸಿದ್ಧಲಿಂಗಮ್ಮ ಮಲ್ಲಿ.
ಗ್ರಾಮ ಶಕ್ತಿ ಯೋಜನೆಯ ಈ ಭಾಗದ ಮುಖ್ಯ ರೂವಾರಿಯಾಗಿರ್ತಕ್ಕಂಥವ್ರು ರಾಯಚೂರು ಭಾಗದಲ್ಲಿ. ಯಾಕೆ ಈ ಹೆಸರುಗಳನ್ನು ಓದಿದೆ ಅಂತಂದ್ರೆ, ನೋಡಿ, ಎಲ್ಲರೂ ಕೆಲವೊಂದು ಕಾರ್ಯ, ಆಮೇಲೆ ಬೇರೆ ಬೇರೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳಂತ ಮಾಡ್ತಾರೆ. ಹೇಗೆ ಮಾಡ್ತೀವಿ ಅಂತ ಹೇಳಿ, ನಾನು 3 ಕಿಲೋಮೀಟರ್ ದೂರದಾಗಿರ್ತೀನಿ. ಜಸ್ಟ್ ಫೋಟೋ ಹೊಡೆದು ವಾಟ್ಸಪ್ ಹಾಕಿದ್ರೆ ಏನು ಪ್ರಾಬ್ಲಮ್ ಇದೆ, ಎಷ್ಟು ದಿನ ಬೇಕು, ನೀವು ಅಲ್ಲಿ ಬರ್ಬೇಕಾದ್ರೆ ಏನು ಡಾಕ್ಯುಮೆಂಟೇಶನ್ ಬೇಕು, ಅಲ್ಲಿ ನೀವು ಊಟದ ವ್ಯವಸ್ಥೆ ಹೆಂಗ್ ಮಾಡಬೇಕು, ಅಲ್ಲಿ ಯಾರು ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲವುದನ್ನ ಫೋನ್ಯಾಗೆ ಡೀಟೇಲ್ಸ್ ಆಗಿ ಹೇಳ್ತಕ್ಕಂಥದ್ದು. ಇಷ್ಟು ಅನುಕೂಲ ನಿಮ್ಗೆ ಎಲ್ಲಿ ಹೋದ್ರೂ ಸಿಗಲಾರಂಥದ್ದು. ನಾನು ಆಗ್ಲೇ ಹೇಳಿದೆ, ಅಲ್ಲಿ ಚೀಟಿ ಸ್ಟಾಪ್.